ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಜನರಿಗೆ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ನೀನು ಈ ದಿನ ಹಾದು ಹೋಗ್ತಿರುವಂಥ ಆ ಹಾದಿಗಳು ಬಹು ಕಠಿಣವಾದ ಹಾದಿಗಳಾಗಿರಬಹುದು. ನಿನ್ನ ಜೀವಿತದಲ್ಲಿ ಕಠಿಣ ಪರಿಸ್ಥಿತಿಗಳಲ್ಲಿ ನೀನು ಹಾದು ಹೋಗುತ್ತಿರಬಹುದು. ಭಯಪಡಬೇಡ. ದೇವರು ನಿನಗೆ ಕೃಪೆ ತೋರಿಸಬೇಕೆಂದು ಕಾದಿದ್ದಾನೆ. ಆತನು ನಿನಗೆ ಕೃಪೆಯನ್ನು ತೋರಿಸಿ ನಿನ್ನನ್ನು ಆಶೀರ್ವದಿಸ್ತಾನೆ. ನೀನು ದೇವರಿಗೋಸ್ಕರವೇ ಕಾದಿರು. ಕುಟುಂಬ ಜೀವಿತದಲ್ಲಿ ಕಠಿಣ ಪರಿಸ್ಥಿತಿಗಳು, ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿ ಕಠಿಣ ಪರಿಸ್ಥಿತಿಗಳು, ಹೀಗೆ ನಿನ್ನ ಎಲ್ಲ ಪರಿಸ್ಥಿತಿಗಳಲ್ಲಿ ಕಠಿಣವಾದ ಪರಿಸ್ಥಿತಿಯನ್ನು ಎದುರಿಸ್ತಾ ಇರ್ಬೋದು. ಚಿಂತಿಸಬೇಡ, ದೇವರು ನಿನ್ನೊಂದಿಗಿದ್ದಾನೆ. ಆತನು ನಿನ್ನೊಂದಿಗಿರುವುದರಿಂದಲೇ ಶ್ರಮೆಗಳನ್ನು ತಾಳಿಕೊಂಡು ಬದುಕಿದ್ದಿ. ದೇವರು ನಿನ್ನೊಂದಿಗಿರುವುದರಿಂದಲೇ ಟೆನ್ಷನ್ಸ್ಗಳನ್ನೆಲ್ಲ ಬದಿಗಿಟ್ಟು ಸಮಾಧಾನವಾಗಿ ಜೀವಿಸ್ತಾ ಇದ್ದಿ. ಎಷ್ಟೋ ಪರಿಶ್ರಮಗಳು, ಎಷ್ಟೋ ಸಂಕಟಗಳು, ಎಷ್ಟೋ ವಿಪರೀತವಾದಂಥ ವೇದನೆಗಳು ನಿನ್ನನ್ನು ಕಾಡ್ತಾ ಇದ್ದರು ಇವತ್ತು ನೀನು ಜೀವಂತವಾಗಿದ್ದೀ ಅಂದರೆ ಅವರ ಕೃಪೆ ನಿನ್ನ ಮೇಲಿದೆ, ಅವರ ಕರುಣೆ ನಿನ್ನ ಮೇಲಿದೆ, ಅವರ ಕಾರುಣ್ಯ ನಿನ್ನ ಮೇಲಿದೆ. ದೇವರಿಗಾಗಿ ಕಾದಿರು. ಖಂಡಿತವಾಗ್ಲೂ ಅವರು ನಿನ್ನನ್ನು ಮೇಲೆತ್ತುತ್ತಾರೆ. ಖಂಡಿತವಾಗ್ಲೂ ಅವರು ನಿನಗೆ ಮಾರ್ಗ ತೆರೀತಾರೆ. ಕಡಾಖಂಡಿತವಾಗಿಯೂ ನಿನ್ನನ್ನು ಆಶೀರ್ವದಿಸ್ತಾರೆ. ಭಯಪಡದೆ ಮುನ್ನುಗ್ಗು. ದೇವರ ಮೇಲೆ ಮಾತ್ರ ನಿರೀಕ್ಷೆ ಇರಲಿ, ನಿರೀಕ್ಷೆ ಕಳ್ಕೊಳ್ಬೇಡ, ಸೋತು ನಿಲ್ಲಬೇಡ, ನಿನ್ನ ನಂಬಿಕೆಯನ್ನು ಬಿಟ್ಟು ಬಿಡಬೇಡ, ನಿನ್ನ ದೇವ ಭಕ್ತಿಯನ್ನು ಬಿಟ್ಟು ಬಿಡಬೇಡ. ದೇವರಿಗಾಗಿಯೇ ಕಾದುಕೊಂಡಿದ್ದು ಮುಂದೆ ಸಾಗು. ಖಂಡಿತವಾಗಲೂ ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ. ನಿನ್ನ ನಂಬಿಕೆಯನ್ನು ಬಿಟ್ಟು ಬಿಡದೆ ಹೋದರೆ ಅದಕ್ಕೆ ಮಹಾಪ್ರತಿಫಲ ಉಂಟು. ಧೈರ್ಯವನ್ನು ಬಿಟ್ಟು ಬಿಡಬೇಡ್ರಿ, ಅದಕ್ಕೆ ಮಹಾಪ್ರತಿಫಲ ಉಂಟು. ಕರ್ತನು ಖಂಡಿತವಾಗಲೂ ನಿಮ್ಮನ್ನು ಆಶೀರ್ವದಿಸಿ, ನಡೆಸಿ ಮುನ್ನಡೆಸ್ತಾನೆ. God bless you.